ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸುಬ್ರಹ್ಮಣ್ಯ ಗ್ರಾಮದ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಘನ Karnataka ಸರ್ಕಾರದ ಮುಜರಾಯಿ ಮತ್ತು ಸಾರಿಗೆ ಇಲಾಖೆಗೆ ಸುಬ್ರಹ್ಮಣ್ಯದಲ್ಲಿನ ಪ್ರಾಥಮಿಕ ವೈದ್ಯಕೀಯ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಲು ಕ್ರಮ ಕೈಗೊಳ್ಳುವಂತೆ ಸತತ 10 ವರ್ಷಗಳಿಂದ ಮನವಿ ಸಲ್ಲಿಸುತ್ತಾ ಬಂದಿದ್ದಾರೆ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು, ದೇಶದಾದ್ಯಂತ ಇಲ್ಲಿಗೆ ಪ್ರತಿನಿತ್ಯ ಸಹಸ್ರಾರು ಮಂದಿ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದು ಪುನೀತರಾಗುತ್ತಾರೆ. ಹೀಗಿರುವಾಗ ಜನರಿಗೆ ಅಗತ್ಯವಾಗಿ ಬೇಕಾಗಿರುವ ವೈದ್ಯಕೀಯ ನೆರವಿಗೆ 60 ಕಿಲೋಮೀಟರ್ ದೂರದ ಪುತ್ತೂರನ್ನು ಆಶ್ರಯಿಸಬೇಕಾಗಿದೆ. ಆದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವ ಆರೋಗ್ಯ ಕೇಂದ್ರದಲ್ಲಿ ಯಾವುದೇ ಮೂಲ ಸೌಲಭ್ಯವಿಲ್ಲ. ಗೌರ್ಮೆಂಟ್ ಆಸ್ಪತ್ರೆ ಇದ್ದರೂ ಕೂಡ ವೈದ್ಯರು ಬೆಳಿಗ್ಗೆ 9 ಗಂಟೆಗೆ ಬಂದು 4 ಗಂಟೆಗೆ ಹೊರಟು ಹೋಗುತ್ತಾರೆ. ರಾತ್ರಿಯ ಸಮಯದಲ್ಲಿ ಎಮರ್ಜೆನ್ಸಿ ಅಂತ ಬಂದ್ರೆ ಯಾವ ಪ್ರಯೋಜನವೂ ಅಲ್ಲಿರುವ ಜನರಿಗೆ ಹಾಗೂ ಬಂದ ಭಕ್ತಾದಿಗಳಿಗೆ ಇಲ್ಲದಂತಾಗಿದೆ. ಇಲ್ಲಿನ ಜನರು ಹಾಗೂ ಭಕ್ತಾದಿಗಳು ಸಾವು ಬದುಕಿನ ಮಧ್ಯ ಹೋರಾಡಬೇಕಾಗಿದೆ. ಇದೇ ಸಂದರ್ಭದಲ್ಲಿ Karnataka ಸರ್ಕಾರದ ಮುಜರಾಯಿ ಹಾಗೂ ಸಾರಿಗೆ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಇವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆಗಮಿಸಿದ್ದರು. ರವಿ ಕಕ್ಕೆ ಪದವು ಮನವಿ ಸಲ್ಲಿಸಿ ತಮ್ಮ ಬೇಡಿಕೆಗಳನ್ನು ಪೂರೈಸಬೇಕೆಂದು ಮನವಿ ಸಲ್ಲಿಸಿದರು.
ನಾನು ರವಿ ಕಕ್ಕೆಪದವು ಸೀನಿಯರ್ ಚೇಂಬರ್ನ ಪೂರ್ವ ಅಧ್ಯಕ್ಷ, ಹಾಗೆ ನಮ್ಮ ರೋಟರಿ ಸಂಸ್ಥೆಯ ಸದಸ್ಯನಾಗಿದ್ದೇನೆ. ಇವತ್ತು ನಾವು ಬೇಡಿಕೊಳ್ಳುವುದಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ 24 ಗಂಟೆ ಇರುವಂಥ ಒಂದು ಹಾಸ್ಪಿಟ್ಲ್ ಆಗಬೇಕು. ಎಷ್ಟೋ ಲಕ್ಷಗಟ್ಟಲೆ ಜನ ಬರ್ತಾರೆ, ಆದರೆ ಇಲ್ಲಿ ಯಾವುದೇ ಒಂದು ಸ್ವಚ್ಛತವಾದ ಒಂದು ಹಾಸ್ಪಿಟ್ಲ್ ಇಲ್ಲ. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಉಂಟು, ಅದರಲ್ಲಿ ಬೆಳಗ್ಗೆ 9 ಗಂಟೆಗೆ ಬರ್ತಾರೆ, 4 ಗಂಟೆಗೆ ಹೋಗ್ತಾರೆ. ಅದು ಯಾವುದೇ ರೀತಿ ಪ್ರಯೋಜನ ಬರುವುದಿಲ್ಲ. ಆದ ಕಾರಣ ಲಕ್ಷಗಟ್ಟಲೆ ಜನ ಬರುವಾಗ ಇಲ್ಲಿ ಒಂದು ಎಮರ್ಜೆನ್ಸಿ ಒಂದು ಎಲ್ಲ ವ್ಯವಸ್ಥೆಗೆ ಒಂದು ಹಾಸ್ಪಿಟ್ಲ್ ಬೇಕು. ಯಾಕಂದರೆ ಎಷ್ಟೋ ಜನಗಳನ್ನು ನಾವು 50 ಕಿಲೋಮೀಟರ್ ದೂರ ಹೋಗಬೇಕು. ಆದ ಕಾರಣ ಅಲ್ಲಿ ಹೋಗುವಾಗಲೇ ಅವರ ಪ್ರಾಣ ಹೋಗ್ತದೆ. ಇದು ಎಷ್ಟೋ ಸಲ ನಾವು ಎಲ್ಲೆಲ್ಲ ಬರುವ ಮಿನಿಸ್ಟರ್ಗಳೊಟ್ಟಿಗೆ ಎಲ್ಲೆಲ್ಲರೊಟ್ಟಿಗೆ ಕೇಳಿದೆ. ಆದರೆ ಇವತ್ತು ರಾಮ್ ರೆಡ್ಡಿ ಅವರು ನಮ್ಮ ಸುಬ್ರಹ್ಮಣ್ಯ ಮಿನಿಸ್ಟರ್ ಅವರು ಬಂದಿದ್ದಾರೆ. ಆದ ಕಾರಣ ಅವರಿಗೆ ನಾವು ಒಂದು ಲೆಟರ್ ಕೊಟ್ಟಿದ್ದೇವೆ. ಅವರ ಹತ್ರ ನಾವು ಬೇಡ್ಕೊಂಡಿದ್ದೇವೆ, ಇಮಿಡಿಯೇಟ್ ಆಗಿ ಸುಬ್ರಹ್ಮಣ್ಯದಲ್ಲಿ 24 ಗಂಟೆ ಇರುವಂಥ ಒಂದು ಡಾಕ್ಟರ್ನ ವ್ಯವಸ್ಥೆ ಆಗಬೇಕು. ಮತ್ತು ಆದಷ್ಟು ಬೇಗ ನಮ್ಮ ಒಂದು ಸುಬ್ರಹ್ಮಣ್ಯದಲ್ಲಿ ಇಷ್ಟು ಲಕ್ಷಗಟ್ಟಲೆ ಜನಗಳು ಬರುವಾಗ ಅಭಿವೃದ್ಧಿ ಆಗ್ತದೆ.
ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ವಚ್ಛತೆಯ ವ್ಯವಸ್ಥೆ ಹಾಗೂ ಮೂಲ ಸೌಲಭ್ಯಗಳು ಮತ್ತು ಬರುವ ಭಕ್ತಾದಿಗಳ ರಾತ್ರಿಯ ಸಮಯದಲ್ಲಿ ಎಮರ್ಜೆನ್ಸಿ ಅಂತ ಬಂದ್ರೆ ಯಾವ ಪ್ರಯೋಜನವೂ ಅಲ್ಲಿರುವ ಜನರಿಗೆ ಹಾಗೂ ಬಂದ ಭಕ್ತಾದಿಗಳಿಗೆ ಇಲ್ಲದಂತಾಗಿದೆ. ಇಲ್ಲಿನ ಜನರು ಹಾಗೂ ಭಕ್ತಾದಿಗಳು ಸಾವು ಬದುಕಿನ ಮಧ್ಯ ಹೋರಾಡಬೇಕಾಗಿದೆ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ವಚ್ಛತೆಯ ವ್ಯವಸ್ಥೆ ಹಾಗೂ ಮೂಲ ಸೌಲಭ್ಯಗಳಾದ ಬರುವ ಭಕ್ತಾದಿಗಳ ವಾಹನ ಹಾಗೂ ಕೂಲಂಕುಷ ತಪಾಸಣೆ ನಡೆಸಬೇಕು ಮತ್ತು ಚೆಕ್ ಪೋಸ್ಟ್ ಸೌಲಭ್ಯವನ್ನು ಒದಗಿಸಬೇಕು ಹಾಗೂ ಬೀದಿ ಬದಿಯ ವ್ಯಾಪಾರಸ್ಥರಿಗೂ ಕೂಡ ವಸತಿ ಹಾಗೂ ಅಂಗಡಿ ಮುಂಗಟ್ಟುಗಳನ್ನು ಪೂರೈಸಬೇಕೆಂದು ಕುಕ್ಕೆ ಸುಬ್ರಹ್ಮಣ್ಯದ ಎಲ್ಲ ಸಾರ್ವಜನಿಕರಿಂದ ಹಾಗೂ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರವಿ ಕಕ್ಕೆ ಪದವು, ಮುಜರಾಯಿ ಹಾಗೂ ಸಾರಿಗೆ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ಕಳಕಳಿಯ ಮನವಿ ಸಲ್ಲಿಸಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಆದ ಕಾರಣ ಇವತ್ತು ನಮ್ಮ ಸುಬ್ರಹ್ಮಣ್ಯದಲ್ಲಿ ಮತ್ತೊಂದು ನನ್ನ ಬೇಡಿಕೆ, ಸುಬ್ರಹ್ಮಣ್ಯದಲ್ಲಿ ಬೀದಿಯಲ್ಲಿ ಅಂಗಡಿ ಮಾಡ್ಕೊಂಡಿದ್ರು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗ್ತಾರೆ. ಆದರೆ ಈ ಬೀದಿಗಳೇ ವ್ಯವಸ್ಥೆ ಮಾಡ್ಕೊಂಡಿದ್ದವರು ಮನೆಯೆಲ್ಲ ಕಟ್ಕೊಂಡಿದ್ದಾರೆ. ಇದೆಲ್ಲ ಅವರಿಗೆ ಒಂದು ವ್ಯವಸ್ಥೆ ಸರಿಯಾಗಿ ಇಲ್ಲ. ಯಾಕೆಂದರೆ ಆ ಬೀದಿಗಳ ಬದಿಯಲ್ಲಿ ಅಂಗಡಿ ಮಾಡ್ಕೊಂಡಿದ್ದಂಥ ವ್ಯಕ್ತಿಗಳು ಅವರು ಎಷ್ಟ ಇದನ್ನು ನಂಬಿಕೊಂಡು ಲೋನ್ ಎಲ್ಲ ಮಾಡಿಕೊಂಡು ಅವ್ರಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಆದ ಕಾರಣ ನಾನು ಹೇಳುದು, ಅವರಿಗೆ ಏನಾದರೂ ಒಂದು ಅಂಗಡಿನ ವ್ಯವಸ್ಥೆ ನೀವು ಮಾಡಬೇಕು. ಹಾಗೆಯೇ ಸುಬ್ರಹ್ಮಣ್ಯದಲ್ಲಿ ಮೇಯ್ನ್ ಆಗಿ ನಮ್ಮ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯಲ್ಲಿ ಸೌಲಭ್ಯ ಸಿಕ್ಕುವಂಥ ಒಂದು ವ್ಯವಸ್ಥೆ ಆಗಬೇಕು. ಇದು ನಮ್ಮ ಈ ಸಲ ಈಗಾಗಲೇ ಅಧ್ಯಕ್ಷರಾದಂಥ 8 ಜನ ಟ್ರಸ್ಟ್ ಒಟ್ಟಿಗೆ ನಾವು ಬೇಡ್ಕೊಂಡಿದ್ದೇವೆ. ಸುಬ್ರಹ್ಮಣ್ಯದಲ್ಲಿ ಎಲ್ಲ ಒಳ್ಳೊಳ್ಳೆ ಕೆಲಸ. ಯಾಕೆಂದರೆ ಸುಬ್ರಹ್ಮಣ್ಯದಲ್ಲಿ ಇಷ್ಟು ಬೆಲೆ ಬಾಳುವಂಥ, ಇಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಆದಾಯ ಬರುವಂಥ ದೇವಸ್ಥಾನದಲ್ಲಿ ತಲ್ಪರಾಕಿ ಇರುವುದಲ್ಲ. ಕೆಲವು ಜಾಗದಲ್ಲಿ ತಲ್ಪರಾಕಿ ಉಂಟು, ತುಂಬ ಸಮಸ್ಯೆ ಉಂಟು. ಆದ ಕಾರಣ ನಾವು ಕೇಳ್ಕೊಳ್ಳೋದೇನೆಂದರೆ ಸುಬ್ರಹ್ಮಣ್ಯದಲ್ಲಿ ಎಲ್ಲ ರೀತಿಯಲ್ಲಿ ಒಂದು ವ್ಯವಸ್ಥೆ ಆಗಬೇಕು. ಹಾಗೆ ಅದೇ ಕುಮಾರದಲ್ಲಿ ಲೇಡೀಸ್ಗಳು ಬರುವಾಗ ಅದು ಅವರಿಗೆ ಒಂದು ಸ್ನಾನ ಮಾಡುವಂಥ ಒಂದು ವ್ಯವಸ್ಥೆ ಸರಿಯಾಗಿಲ್ಲ. ಅಲ್ಲಿ ಅದಕ್ಕೆ ಬೇಕಾದಂಥ ಒಂದು ಕಟ್ಟಡ ಆಗಬೇಕು. ಹಾಗೆ ನಾವು ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆ ಸಮಾಜ ಸೇವಾ ಟ್ರಸ್ಟ್ ಅಂತ ಹೇಳ್ಕೊಂಡು ಸ್ವಚ್ಛತೆ ಕಾರ್ಯಕ್ರಮ ನಾವು ಮಾಡ್ಕೊಂಡಿದ್ದೇವೆ. ಆದರೆ ಸ್ವಚ್ಛತೆ ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. 10 ವರ್ಷದಿಂದ ಮೇಲೆ ಆಯಿತು. ತುಂಬ ಒಂದು ನಾವು ಒಂದು 50, 60, 70 ಜನ ನಾವು ಪ್ರತಿ ಆದಿತ್ಯವಾರ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಿದ್ದೇವೆ. ಇದಕ್ಕೂ ಒಂದು ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥೆ ಆಗಬೇಕು. ನಮ್ಮ ಸುಬ್ರಹ್ಮಣ್ಯ ಸ್ವಚ್ಛತೆ ಇರಬೇಕಂತೇಳಿ ನಮ್ಮ ಒಂದು ಮನವಿ. ಪ್ರತಿ ಗ್ರಾಮ ಗ್ರಾಮ ಸ್ವಚ್ಛತೆ ಇರಬೇಕಂತೇಳಿ ನನ್ನೊಂದು ಆಸೆ. ಆದ ಕಾರಣ ಸುಬ್ರಹ್ಮಣ್ಯದಲ್ಲಿ ಬರುವಾಗ ಇಷ್ಟು ಸುಬ್ರಹ್ಮಣ್ಯದಲ್ಲಿ ನಾವು ಬರುವಂಥ ಭಕ್ತಾದಿಗಳು ಬರುವಾಗ ಅಲ್ಲಿ ಒಂದು ಏನಾದರೂ ಒಂದು ಗೇಟ್ ಹಾಕಿ ಅವರನ್ನು ಚೆಕ್ಕಿಂಗ್ ಮಾಡಿ ಕಳಿಸಿ ಮತ್ತು ಸ್ವಚ್ಛತೆಯನ್ನು ಇದನ್ನು ಉಪಯೋಗ ಮಾಡುವಾಗೆ ಮಾಡಬೇಕಂತೇಳಿ ನಮ್ಮ ಅಧ್ಯಕ್ಷರ ಹತ್ರ ಹೇಳಿದ್ದೇವೆ, ಬರುವಂಥ ಮಿನಿಸ್ಟರ್ ಹತ್ರ ಹೇಳಿದ್ದೇವೆ. ಹಾಗೆ ಆದ ಕಾರಣ ಇವತ್ತು ನಾವು ಎಲ್ಲರೂ ನಮ್ಮ ಸುಬ್ರಹ್ಮಣ್ಯದ ಆಟೋ ಚಾಲಕ ಮಾಲಕರ ಸಂಘದಾಗಿರ್ಬೋದು, ಟ್ಯಾಕ್ಸಿ ಮಾಲಕರ ಸಂಘದಾಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಒಂದು ಬೇಡಿಕೆ, ಪ್ರತಿ ಸಾವಿರ ಗಟ್ಟಲೆ ನಾವು ಸುಬ್ರಹ್ಮಣ್ಯದಲ್ಲಿ ಇರುವಂಥ ಭಕ್ತಾದಿಗಳು, ಜನಗಳು, ನಾವು ಎಲ್ಲರ ಪರವಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಇಲ್ಲಿ ಒಂದು ಎಲ್ಲದಕ್ಕೂ ಸುಬ್ರಹ್ಮಣ್ಯದಲ್ಲಿ ಬರುವಾಗ ಎಲ್ಲ ಒಂದು ವ್ಯವಸ್ಥೆ ಆಗಬೇಕು. ಯಾಕೆಂದರೆ ಯಾವ ಯಾವ ಜನಗಳು ಬರ್ತಾರೆ ನಮಗೆ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ಚೆಕ್ಕಿಂಗ್ ಆಗಿ ಸುಬ್ರಹ್ಮಣ್ಯಕ್ಕೆ ಬಂದರೆ ಬಹಳ ಒಳ್ಳೆಯದು ಅಂತ ಹೇಳಿ ನಾನು ನಿಮ್ಮೊಟ್ಟಿಗೆ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಿದ್ದೇನೆ ಮಿನಿಸ್ಟ್ರೆ.